Hi friends, Prabuddha Jnana YouTube ಚಾನಲ್ಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತ. ಕೃಷ್ಣ, ಭಗವಾನ್ ಶ್ರೀಕೃಷ್ಣ ಎಂದಾಕ್ಷಣ ನಮಗೆಲ್ಲರಿಗೂ ನೆನಪಾಗುವುದು ಕೈಯಲ್ಲಿನ ಕೊಳಲು, ಮುಖದಲ್ಲಿನ ಆ ನಗು, ಮೈ ಮೇಲಿರುವ ಆ ಕಪ್ಪು ಬಣ್ಣ, ಅದೆಲ್ಲದಕ್ಕೂ ಮುಖ್ಯವಾಗಿ ಆ ಭಗವಂತನ ಕಿರೀಟವಾಗಿರುವ ಆ ನವಿಲುಗರಿ. ಹೌದು, ಆ ನವಿಲುಗರಿ ಹಿಂದೆ ಒಂದು ನೋವಿನ ಸಂಗತಿ ಇದೆ ಅಂತ ನಿಮಗೆ ಗೊತ್ತಾ? ಆ ನವಿಲುಗರಿಯಿಂದ ತ್ರೇತಾಯುಗದ ರಾಮನಿಗೂ ದ್ವಾಪರ ಯುಗದ ಶ್ರೀಕೃಷ್ಣನಿಗೂ ಸಂಬಂಧವಿದೆ ಅಂದ್ರೆ ನೀವು ನಂಬ್ತೀರಾ? ನಂಬಲೇಬೇಕು. ಹಾಗಿದ್ರೆ ಭಗವಾನ್ ಶ್ರೀಕೃಷ್ಣನ ತಲೆ ಮೇಲೆ ನವಿಲುಗರಿ ಯಾಕೆ ಇದೆ ಅಂತ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಆರಂಭಿಸೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ದಯವಿಟ್ಟು ಸಪೋರ್ಟ್ ಮಾಡಿ. ತ್ರೇತಾಯುಗದಲ್ಲಿ ವಿಷ್ಣುವಿನ 7ನೇ ಅವತಾರವಾಗಿ ದಶರಥ ಮತ್ತು ಕೌಸಲ್ಯೆಯ ಮಗನಾಗಿ ಜನಿಸಿದ ಈ ಶ್ರೀರಾಮಚಂದ್ರ. ಇವನು ಹುಟ್ಟಿ ಬೆಳೆದದ್ದು ಅರಮನೆಯಲ್ಲೇ ಆದರೂ ನಂತರದ ದಿನಗಳನ್ನು ಕಳೆದದ್ದು ಮಾತ್ರ ವನಸಿರಿಯಲ್ಲೇ. Sri Rama, ಅವನ ತಮ್ಮ ಲಕ್ಷ್ಮಣ ಮತ್ತೆ ಅವನ ಧರ್ಮಪತ್ನಿ ಸೀತಾಮಾತೆ 14 ವರ್ಷಗಳ ಕಾಲ ಎಲ್ಲ ಸಿರಿ ಸಂಪತ್ತನ್ನ ತೊರೆದು ವನವಾಸಕ್ಕೆ ತೆರಳಿದರು. ಹೀಗೆ ವನವಾಸದಲ್ಲಿ ಕಾಲ ಕಳೆಯುವಾಗ ಸೀತಾಮಾತೆಗೆ ದಣಿವಾಗಿ ತುಂಬಾ ಬಾಯಾರಿಕೆ ಆಗುತ್ತೆ. ಆ ದಟ್ಟ ಕಾಡಿನಲ್ಲಿ ಎಲ್ಲಿಯೂ ನೀರಿನ ಶಬ್ದವಾಗಲಿ ಸುಳಿವಾಗಲಿ ಸಿಗಲೇ ಇಲ್ಲ. ಆಗ Sri Rama ನೀರಿಗಾಗಿ ಗಂಗಾ ಮಾತೆಯಲ್ಲಿ ಪ್ರಾರ್ಥಿಸುತ್ತಾನೆ. ರಾಮ ಲಕ್ಷ್ಮಣ ಇಬ್ಬರು ನೀರನ್ನು ಹುಡುಕುತ್ತಾ ಹೊರಟರು. ಆದರೆ ನೀರು ಎಲ್ಲೂ ಕಾಣಲೇ ಇಲ್ಲ. ಆಗ ಇದ್ದಕ್ಕಿದ್ದಂತೆ ಒಂದು ನವಿಲು ಇವರ ಬಳಿ ಬಂದು ಅವರಿಗಾದ ಬಾಯಾರಿಕೆ ನೀಗಿಸಲು ಆ ನವಿಲು ನೀರು ಇರೋ ದಾರಿ ತೋರಿಸುವಂತೆ ಹೇಳುತ್ತದೆ. ಆದರೆ ದಟ್ಟ ಕಾಡಲ್ಲಿ ನಡೆಯೋ ಇವರಿಗೂ ಆರು ನವಿಲಿಗೂ ದಾರಿ ತಪ್ಪಬಹುದು ಎಂದು ನವಿಲಿಗೆ ತಿಳಿಯಿತು. ಇದಕ್ಕೆ ಉಪಾಯ ಎಂಬಂತೆ ನವಿಲು ತಾನು ಆರೋ ದಾರಿಯುದ್ದಕ್ಕೂ ತನ್ನ ಗರಿ ಕಿತ್ತೆಸೆಯುವೆ, ಅದನ್ನು ಗಮನಿಸಿ ನೀವು ಬನ್ನಿ ಎಂದು ನವಿಲು ಅವರಿಗೆ ಹೇಳಿತು. ದಾರಿ ದೂರ ಇದ್ದಿದ್ದರಿಂದ ನವಿಲು ತನ್ನ ಒಂದೊಂದು ಗರಿ ಕಿತ್ತಿ ದಾರಿ ತೋರುತ್ತಾ ಸಾಗಿತು. ಕೊನೆಗೆ ಅವರಿಗೆ ನೀರು ತೋರಿಸಿ ದಾಹ ತೀರಿಸಿ ನವಿಲು ತನ್ನ ಕೊನೆ ಉಸಿರೆಳೆಯಿತು. ಯಾಕಂದ್ರೆ ನವಿಲು ಋತುವಿನಲ್ಲಿ ಮಾತ್ರ ತನ್ನ ಗರಿ ತನ್ನಷ್ಟಕ್ಕೆ ತಾನೇ ಉದುರಿಸುತ್ತದೆ. ಬಲವಂತವಾಗಿ ಕಿತ್ತಿದರೆ ಅದಕ್ಕೆ ರಕ್ತ ಬಂದು ಸಾಯುತ್ತದೆ. ಈ ವಿಚಾರ ಮೊದಲೇ ನವಿಲಿಗೆ ತಿಳಿದಿದ್ರೂ ಕೂಡ ಶ್ರೀರಾಮನ ದಾಹ ತೀರಿಸಲು ಅವರಿಗೆ ಸಹಾಯ ಮಾಡಿ ತನ್ನ ಪ್ರಾಣತ್ಯಾಗ ಮಾಡಿತು. ಇದರಿಂದ ದುಃಖಿತರಾದ Sri Rama ತನ್ನ ಮುಂದಿನ ಜನ್ಮದಲ್ಲಿ ನಿನ್ನ ಗರಿಯನ್ನ ನನ್ನ ಕಿರೀಟದಲ್ಲಿ ಹೊತ್ತು ನಿನ್ನ ಸ್ಮರಿಸುವೆ ಎಂದು ಹೇಳುತ್ತಾನೆ. ಅದೇ ಆ ಮುಂದಿನ ಜನ್ಮ ಶ್ರೀಕೃಷ್ಣನ ಅವತಾರ.
ವಿಷ್ಣುವಿನ ಮತ್ತೊಂದು ಅವತಾರವಾದ ಶ್ರೀಕೃಷ್ಣ ಹಿಂದಿನ ಜನ್ಮದ ಸಹಾಯ ಸ್ಮರಿಸಿ ತನ್ನ ಇಡೀ ಜನ್ಮದಲ್ಲಿ ತಲೆ ಮೇಲೆ ನವಿಲುಗರಿ ಹೊತ್ತು ಋಣ ತೀರಿಸುತ್ತಾನೆ. ನೋಡಿದ್ರಲ್ಲ ಸ್ನೇಹಿತರೆ, ಆ ನಿಸ್ವಾರ್ಥಿ ನವಿಲು ಮತ್ತು ಶ್ರೀಕೃಷ್ಣನ ಬಗ್ಗೆ ನಿಮಗೆ ಏನೆನಿಸುತ್ತೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಕೊನೆಗೆ ಈ ನನ್ನ ಶ್ರಮಕ್ಕೆ ನಿಮ್ಮಿಂದ ಬಯಸೋದು ಒಂದು ಲೈಕ್ ಮಾತ್ರ. Thank you for watching.